Good afternoon friends. ನಾನು ಇಂಗ್ಲೀಷ್ ವೊಕ್ಯಾಬ್ಯುಲರಿ ವರ್ಡ್ಸು ಮತ್ತು ಕನ್ನಡದ ಅರ್ಥಗಳನ್ನ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ ಮತ್ತು ತಿಳ್ಕೊಳ್ಳಿ. ಈ ಹೊತ್ತಿನ ಮೊದಲನೇ word three double five double six five border ಅಂದರೆ ಸರಹದ್ದು ಅಥವಾ ಸೀಮೆ ಅಥವಾ ಅಂಚು ಅಂತ ಆಗುತ್ತೆ. ಅದನ್ನು ಇಂಗ್ಲೀಷಲ್ಲಿ ಬಾರ್ಡರ್ ಅನ್ನಬೇಕು. B O A R D E R border ಅನ್ನಬೇಕು. ನಂತರ ತ್ರೀ ಟ್ರಿಪಲ್ ಸಿಕ್ಸ್ ಬೌಂಡ್ರಿ ಅಂದರೆ ಸರಹದ್ದು ಅಥವಾ ಸೀಮೆ ಅಥವಾ ಅಂಚು ಅಂತಾಗುತ್ತೆ. ಬೌಂಡ್ರಿ ಸ್ಪೆಲ್ಲಿಂಗ್ ಐತೆ ನೋಡಿ, B O U N D A R Y boundary ಅನ್ಬೇಕು. ಹಾಗೆ three double six seven limits ಅಂದರೆ ಕೂಡ ಸರಹದ್ದು ಅಥವಾ ಸೀಮೆ ಅಥವಾ ಅಂಚು ಅಂತಾಗುತ್ತೆ. ಲಿಮಿಟ್ಸ್ ಸ್ಪೆಲ್ಲಿಂಗ್ ಐತೆ ನೋಡಿ, L I M I T S limits ಅನ್ಬೇಕು. ಹಾಗೆ three double six eight bottom B O double T O M bottom ಅಂದರೆ ತಳ. Last word three double six nine foundation ಅಂದರೆ ಕೂಡ ಅರ್ಥದಲ್ಲಿ ಅರ್ಥ ತಳ ಅಂತಾಗುತ್ತೆ. F O U N D A T I O N foundation ಅಂದರೆ ಮನೆ ಕಟ್ಟುವಾಗ ತಳ ಅಂತಾಗುತ್ತೆ ನೋಡಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಕ್ಲಾಸ್ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದವನ್ನು ತಿಳ್ಕೊಳ್ಳೋಣ ಮತ್ತು ಅವುಗಳ ಅರ್ಥವನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.